ಒಂದ್ ಕಾಲದಲ್ಲಿ ಸಮಾಜವಾದಿಗಳು ಇದ್ರು, ಅವರು ಸರಳತೆಗೆ ಹೆಸರಾಗಿ ಹೆಸರಾಗಿದ್ರು. ರಾಷ್ಟ್ರೀಯ ಸ್ತರದಲ್ಲಿ ರಾಮ್ ಮನೋಹರ್ ಲೋಹಿಯಾರವರು, ಕರ್ನಾಟಕದಲ್ಲೇ ಉದಾಹರಿಸಬಹುದು ಅಂದ್ರೆ ಶಾಂತವೇರಿ ಗೋಪಾಲ್ ಗೌಡ್ರು, ಹಾಗೆಯೇ ಜಾರ್ಜ್ ಫರ್ನಾಂಡಿಸ್ರು, ಈ ತರದವರು ಸಮಾಜವಾದಿಗಳಾಗಿದ್ರು. ಜನರ ಜೊತೆ ಕನೆಕ್ಟ್ ಆಗಿ ಇರುವಂತ, ಸಿಂಪಲ್ ಆಗಿರುವಂತ, ಸ್ವಂತಕ್ಕೆ ಹೆಚ್ಚು ಅಪೇಕ್ಷೆ ಪಡದೇ ಇರತಕ್ಕಂಥವ್ರು ಇದ್ರು. ಈಗ ಅದೇ ಹಿನ್ನೆಲೆಯಿಂದ ಬಂದವನು ನಾನು ಅಂತ ಆಗಾಗ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಸಮಾಜವಾದಿ ಹಿನ್ನೆಲೆಯಿಂದ ಬಂದವನು ಅಂತ. ನೀವು ನೈಜ ಸಮಾಜವಾದಿನೋ ನಿಯೋ ಸಮಾಜವಾದಿನೋ? ನಿಯೋ ಸಮಾಜವಾದಿ ಮನಸ್ಥಿತಿಯ ಕಾರಣಕ್ಕೆ, ನಿಯೋ ಸಮಾಜವಾದಿ ಅಂದ್ರೆ ಸ್ವ ಮಜಾವಾದಿ, ಸ್ವ ಮಜಾವಾದಿ ಅನ್ನ ಪ್ರತಿನಿಧಿಸೋರು ನಮ್ಮ ಮುಖ್ಯಮಂತ್ರಿಗಳು. ಹಾಗಾಗಿಯೇ ಅವರು ಫ್ಲೈಟ್ ನಲ್ಲಿ, ಹೆಲಿಕಾಪ್ಟರ್ನಲ್ಲಿ ನಲವತ್ತೇಳು ಕೋಟಿ ರೂಪಾಯಿ ಎರಡೂವರೆ ವರ್ಷಕ್ಕೆ ಖರ್ಚು ಮಾಡಿದ್ದಾರೆ. ಇನ್ನೂ ಒಂದು ಕಾರಣ ಇರಬಹುದು, ರಸ್ತೆಯಲ್ಲಿ ಗುಂಡಿ ಇದೆ, ಗುಂಡಿ ಒಳಗೆ ರಸ್ತೆ ಹುಡ್ಕೊಂಡು ಹೋಗ್ಬೇಕು, ಜನ ಕೇಳ್ತಾರೆ, ರಸ್ತೆ ತೋರ್ಸ್ ಕೇಳ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳೇ ರಸ್ತೆ ನೋಡಿದಿರಾ, ಯಾವ ನಮೂನೆ ಗುಂಡಿ ಇದೆ ಅಂತ. ಇವ್ರು ಹೆಲಿಕಾಪ್ಟರ್ ಅಲ್ಲಿ ಫ್ಲೈಟ್ ಅಲ್ಲಿ ಹೋದ್ರೆ ಜನ ಎಲ್ಲಿ ಕೇಳ್ತಾರೆ? ಜನ ಏನಿದ್ರು ಮೇಲ್ ಮೇಲ್ ನೋಡ್ಬೋದು ಅಷ್ಟೇ. ಮುಖ್ಯಮಂತ್ರಿಗಳ ಹೆಲಿಕಾಪ್ಟರ್ ಹೋಗ್ತಾ ಇದೆ, ಮುಖ್ಯಮಂತ್ರಿಗಳು ಫ್ಲೈಟ್ ಅಲ್ಲಿ ಹೋಗ್ತಾ ಇದ್ದಾರೆ ಅಂತ ಮೇಲ್ ನೋಡ್ಬೋದು, ಕೇಳಕ್ಕಾಗತ್ತಾ? ಕೇಳಕ್ಕಾಗಲ್ಲ. ಹಾಗಾಗಿ ಮುಜುಗರವನ್ನು ತಪ್ಪಿಸ್ಕೊಳ್ಳೋದಕ್ಕೆ, ಗುಂಡಿಯ ರಸ್ತೆಯಲ್ಲಿ ಸೊಂಟ ಉಳುಕದಂಗೆ ನೋಡ್ಕೊಳ್ಳೋಕೆ ಅವರು ಹೆಲಿಕಾಪ್ಟರ್ ಅಲ್ಲಿ ಓಡಾಡಿದಾರಪ್ಪ. ಅದನ್ನ ನೀವು ತಪ್ಪು ಅಂದ್ಬಿಟ್ರೆ, ಫ್ಲೈಟ್ ಅಲ್ಲಿ ಓಡಾಡಿದ್ದಾರೆ, ಅದನ್ನು ನೀವು ತಪ್ಪು ಅಂತ ಭಾವಿಸ್ಬೇಡಿ. ಇದು ನಿಯೋ ಸಮಾಜವಾದಿಯ ಲಕ್ಷಣಗಳು, ಅರ್ಥ ಮಾಡ್ಕೊಳ್ಳಿ. ನೀವು ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ನಮ್ಮ siddaramaiah ನವ್ರ ಮೇಲೆ ತಪ್ಪು ಹೊರಿಸ್ಬೇಡಿ.
ಅಭಿವೃದ್ಧಿ ಕುಂಠಿತ ಅನ್ನೋ ಮಾತುಗಳು ಆಡಳಿತ ಪಕ್ಷದವರು ಹೇಳ್ತಾರೆ.
ಆ
ಅಭಿವೃದ್ಧಿ ಕುಂಠಿತ ಅನ್ನೋ ಮಾತನ್ನು ಆಡಳಿತ ಪಕ್ಷ ಶಾಸಕರು ಹೇಳ್ತಾರೆ. ಆದ್ರೆ ಹೆಲಿಕಾಪ್ಟರ್ ಆಡಳಿತ ನಲವತ್ತೇಳು ಕೋಟಿ ಖರ್ಚು ಮಾಡ್ತಾರೆ.
ನೀವು ಗೌರವಧನ ಕೊಡಕ್ ದುಡ್ಡಿಲ್ಲ, ಗ್ರಂಥಪಾಲಕರಿಗೆ ಗೌರವಧನ ಕೊಡಕ್ ದುಡ್ಡಿಲ್ಲ, ವಾಟರ್ಮನ್ಗಳಿಗೆ ಸಂಬಳ ಕೊಡಕ್ಕೆ ದುಡ್ಡಿಲ್ಲ. ಆ ಯಾದಗಿರಿ ಜಿಲ್ಲೆನಲ್ಲೋ ಏನೋ ಒಬ್ಬ ವಾಟರ್ಮನ್ ಸುಸೈಡ್ ಮಾಡ್ಕೊಂಡ್ರಲ್ಲ, ಯಾಕೆ ಅಂದ್ರೆ ಸಂಬಳನೇ ಕೊಟ್ಟಿಲ್ವಂತವರಿಗೆ. ಚಾಮರಾಜ ಜಿಲ್ಲೆನಲ್ಲೋ ಒಬ್ರು ಸುಸೈಡ್ ಮಾಡ್ಕೊಂಡ್ರು, ಸಂಬಳನೇ ಕೊಟ್ಟಿಲ್ವಂತೆ, ಅವರಿಗೆ ಕೊಡಕ್ಕೆ ದುಡ್ಡಿಲ್ಲ. ಯಾವ್ದಾದ್ರು ನೀವು ಡೆವಲಪ್ಮೆಂಟ್ ಕೇಳಿದ್ರೆ ಕಾಸು ಎಲ್ಲಿದೆ ಅಂತ ಸರ್ಕಾರದ ಕಡೆಯಿಂದ ಹೇಳ್ತಾರೆ. ಆದ್ರೆ ಹೆಲಿಕಾಪ್ಟರ್ ಓಡಾಡೋದಕ್ಕೆ ನೀವು ಅದಕ್ಕೆ ತಪ್ಪಾಗಿ ಭಾವಿಸಂಗಿಲ್ಲ. ರಸ್ತೆ ಗುಂಡಿ ಮುಚ್ಚಿ ಅಂದ್ರೆ ಕಾಸಿಲ್ಲ, ಹೆಲಿಕಾಪ್ಟರ್ ಓಡಾಡೋಕೆ ಕಾಸಿದೆ. ಹಾಗಾಗಿ ನಮ್ಮ ಸರ್ಕಾರದ, ಈ Congress ಸರ್ಕಾರದ ನೀತಿಯೇ ಹೀಗೆ. ಇದ್ರ ಬಗ್ಗೆ ನೀವು ಯಾರು ಪ್ರಶ್ನಿಸೋಂಗಿಲ್ಲ.
Dinnermeeting ಆಗಿದೆ ಫಾರ್ಮ್ ಹೌಸ್ ಅಲ್ಲಿ ಆಕಾಶದಲ್ಲಿ ಆಕಾಶದಲ್ಲಿ ಮಾಡ್ತಾರೆ.
ರಾಜಕಾರಣಿಗಳು ಸುಮ್ ಸುಮ್ಮನೆ ಊಟ ಹಾಕ್ತಾರೆ ಅಂತ ಅನ್ಕೊಂಬೇಡ್ರಿ. ಊಟ ಹಾಕೋದಕ್ಕೆ ಏನಾದ್ರು ಮಹತ್ವದ ಕಾರಣ ಇದೆ. ನಿನ್ನೆ ಸುನೀಲ್ ಕುಮಾರ್ ಹೇಳಿದ್ರಲ್ಲ, ಕಾಣುವ ಕುರ್ಚಿಗೆ ಹಂಬಲಿಸಿದೆ ಮನ, ಕೂರಬಲ್ಲೆನೆ ಒಂದು ದಿನ ಅಂತ ಹೇಳಿದ್ರಲ್ವಾ? ಹಾಗೆ ಅವರು ಕುರ್ಚಿ ಉಳಿಸ್ಕೊಳ್ಳೋಕೆ ಊಟ ಹಾಕ್ತಾರೆ, ಇವರು ಕುರ್ಚಿ ಗಳಿಸ್ಕೊಳ್ಳೋಕೆ ಊಟ ಹಾಕ್ತಾರೆ. ಊಟ ಅಂತೂ ಎಂ ಎಲ್ ಎಗಳಿಗೆ ಸಿಗ್ತಾ ಇದೆಯಲ್ವಾ? ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅಂತ ಅನ್ಕೊಂಬೇಡ್ರಿ. Congress ನವ್ರಿಗೆ ಮಾತ್ರ ಊಟ ಹಾಕ್ಸಿರೋದು, ಎಲ್ಲ ಎಂ ಎಲ್ ಎಗಳಿಗೆ ಊಟ ಹಾಕ್ಸಿಲ್ಲ. Congress ನವರಿಗೆ ಒಂಥರ ಮಜಾ, ಆ ಕಡೆಗೆ ಹೋದ್ರು ಉಂಟು, ಈ ಕಡೆಗೆ ಹೋದ್ರು ಉಂಟು.
ವೋಟ್ ಚೋರ್ ಅಭಿಯಾನ ದೆಹಲಿಯಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿಂದ ಕೂಡ ಕರ್ಕೊಂಡು ಹೋಗ್ತಾರೆ.
ನೋಡಿ, ಮತ ಕಳ್ಳತನದ ಹಿಸ್ಟ್ರಿ, ವೋಟ್ ಚೋರಿಯ ಇತಿಹಾಸ Congress ಇಂದ. ನಮ್ಮ ದೇಶದ ಮೊದಲ ಪ್ರಧಾನಮಂತ್ರಿಯೇ Congress ವರ್ಕಿಂಗ್ ಕಮಿಟಿಯಲ್ಲಿ ಅವರ ಹೆಸರನ್ನ ಪ್ರಸ್ತಾಪಿಸಿದವರು ಒಬ್ಬರೇ, ಸರ್ದಾರ್ ವಲ್ಲಭಾಯ್ ಪಟೇಲ್ರ ಹೆಸರನ್ನ ಬಹುಮತದಿಂದ ಆಯ್ಕೆ ಮಾಡಿದ್ರು. ಅವತ್ತು Congress ನ ಮತ್ತೊಬ್ಬ ಪ್ರಭಾವಿಯ ಕಾರಣದಿಂದಾಗಿ ಬಹುಮತವನ್ನ ಪಡೆದವರು ಪ್ರಧಾನಮಂತ್ರಿ ಆಗಲಿಲ್ಲ. ಸ್ವತಂತ್ರ ನಂತರ ಮೊದಲ ಸಾರ್ವತ್ರಿಕ ಚುನಾವಣೆ ನಡೀತು. ಮೌಲಾನಾ ಅಬ್ದುಲ್ ಕಲಾಂ ಅವರು ಅವಾಗೆಲ್ಲ ಚುನಾವಣೆ ವಾರಗಟ್ಟಲೆ ನಡೆಯೋದಂತೆ, ಕೌಂಟಿಂಗ್ ಎಲ್ಲ ಹಿಂದೆ ಇದ್ರಂತೆ. ಗೋವಿಂದ ವಲ್ಲಭ್ ಪಂತ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ರು, ಜಿ ಬಿ ಪಂತ್. ಆ ಆ ಗೋವಿಂದ ವಲ್ಲಭ ಪಂತ್ಗೆ ಜವಾಹರ್ಲಾಲ್ ನೆಹರು ಡೈರೆಕ್ಷನ್ ಕೊಟ್ರಂತೆ, ಯಾವ ಕಾರಣಕ್ಕೂ ಮೌಲಾನಾ ಅಬ್ದುಲ್ ಕಲಾಂ ಸೋಲಬಾರದು, ಸೋತ್ರೆ ನೀನ್ ಕುರ್ಚಿಲಿ ಇರಲ್ಲ ಅಂತ. ಅವಾಗ ಅವರಿಗೆ ಅವ್ರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಸೋಲ್ತಾ ಇದ್ದಂತ ಮೌಲಾನಾ ಅಬ್ದುಲ್ ಕಲಾಂ ಅವ್ರನ್ನ ಗೆಲ್ಲಿಸಿದ್ರಂತೆ. ಇದು ಒಂದು ವೋಟ್ ಚೋರಿ. Nineteen seventy one seventy two ನಲ್ಲಿ ರಾಯ್ಬರೇಲಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಚುನಾವಣಾ ಅಕ್ರಮ ನಡೆಸಿದ್ರು ಅಂತ ರಾಜ್ನಾರಾಯಣ್ ದೂರು ಕೊಟ್ರು. ನ್ಯಾಯಾಲಯ ಚರ್ಚೆ ನಡೆಸಿ ದಾಖಲೆಗಳನ್ನು ಪರಿಶೀಲಿಸಿ ಜಸ್ಟಿಸ್ ಜಗಮೋಹನ್ ಲಾಲ್ ಸಿನ್ಹಾ ಅವರು ನೈನ್ಟೀನ್ ಸೆವೆಂಟಿ ಫೈವ್ ನಲ್ಲಿ ಜಡ್ಜ್ಮೆಂಟ್ ಕೊಟ್ರು. ಇಲ್ಲಿ ಚುನಾವಣಾ ಅಕ್ರಮ ನಡೆದಿದೆ. ಅಕ್ರಮ ನಡೆಸಿದ್ಯಾರು? ಅಕ್ರಮ ನಡೆಸಿದ್ದು RahulGandhi ಅವರ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿ ಅವರು. ಆರೋಪ ಸಾಬೀತಾಗಿದ್ದು, ಕೇವಲ ಆರೋಪ ಅಲ್ಲ, ಅಪರಾಧಿ ಅಂತ ಪರಿಗಣಿಸಿದ್ದು ಅವತ್ತಿನ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ ಅವ್ರನ್ನ.
ಅದು Congress ನ ಹಿಸ್ಟ್ರಿ. ಇನ್ನ ಸಂಸತ್ತಲ್ಲೂ ಚರ್ಚೆ ಆಗಿದೆ. ದೇಶದ ನಾಗರಿಕ ಆಗೋದಕ್ಕೆ ಮುಂಚೆನೆ ಮತದಾರರ ಪಟ್ಟಿಯಲ್ಲಿ ಸೇರಿಸಿದ್ ಮಾತ್ರ ಅಲ್ಲ, ಮತ ಹಾಕಿದ ಕುಖ್ಯಾತಿ ಯಾರ್ದು ಅಂತ ಹೇಳಿದ್ರೆ Congress ನ ವರಿಷ್ಠ ನಾಯಕಿ ನಮ್ಮ MallikarjunaKharge ಸಾಹೇಬರು ಭಾವಿಸ್ತಕ್ಕಂಥ ಅವರ ಹೈಕಮಾಂಡ್ ಶ್ರೀಮತಿ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಅವರು. ಇದು ಅವ್ರ ವೋಟ್ ಚೋರಿಯ ಹಿಸ್ಟ್ರಿ. ಹಾಗಾಗಿ ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ತಾನು ಕಳ್ಳ ಪರರನ್ನ ನಂಬ ಅಂತ ಹೇಳಿ. ಆ ಗಾದೆಗೆ ತಕ್ಕಂತೆ Congress ವರ್ತನೆ ಮಾಡ್ತಾ ಇದೆ. Congress ನ ಇತಿಹಾಸವೇ ಚೋರಿಕ ಇತಿಹಾಸ, ಇದು Congress ಇತಿಹಾಸ.